ಭಾರತ ದೇಶದ ಬಡವರ ಕಂಬನಿ ಹೊರಿಸುವ
ಈ ಕನ್ನಡದ ಅಕ್ಷರಮಾಲೆ ಕನಸೆಲ್ಲ ಕಣ್ಣಲ್ಲೇ ಸೆರೆಯಾಗಿದೆ. ನೀ
ತುಳು ಕನ್ನಡ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದರ ತುಳಿಯುತ್ತಲಿತ್ತು.
ಕನ್ನಡಿಗರೇ ಮುಗಿಲೇರಿ ಕನ್ನಡ ತುತ್ತೂರಿಯ.
ಬೆಟ್ಟ ತುದಿಯಲ್ಲಿ ನಿಂತು ಬೆಳಗಿದೆ ಸೆದೆಸೆಗೆ, ಭಕ್ತರಳಲೆಲ್ಲವನು ತುಳಿದು ನೆಲದಡಿಗೆ. ಬೆಟ್ಟ ತುದಿಯಲ್ಲಿ ನಿಂತು ಬೆಳಗಿದೆ ಸೆದೆಸೆಗೆ, ಭಕ್ತರಳಲೆಲ್ಲವನು ತುಳಿದು ನೆಲದಡಿಗೆ. ಒಲುಮೆಯಾಲೆ.
ಕಣ್ಣ ತುಂಬ ಚಂದ್ರಬಿಂಬ, ಕಣ್ಣ ತುಂಬ ಚಂದ್ರಬಿಂಬ.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮತ್ತು ಅನಂತೇಶ್ವರ ಟ್ರಸ್ಟ್ನ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದ ಬಗ್ಗೆ ಅಭಿಮಾನದ ಗೀತೆಗಳನ್ನು ಹಾಗೆ ಈ ಒಂದು ಕನ್ನಡದ ಅಭಿವೃದ್ಧಿಗಾಗಿ ಶ್ರಮ ವಹಿಸಿದಂಥ ಸಾಧಕರನ್ನು ಸನ್ಮಾನಿಸಿ ಅವರಿಗೆ ಪ್ರಶಸ್ತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ವೇದಿಕೆ ಕಾರ್ಯಕ್ರಮವನ್ನು ನಾವು ತಡ ಮಾಡೋದಿಲ್ಲ, ಕೇವಲ ಒಂದು ಇಪ್ಪತ್ತು ನಿಮಿಷದಲ್ಲಿ ಮುಗಿಸ್ತೀವಿ. ಈಗ ವೇದಿಕೆಗೆ ಗಣ್ಯರನ್ನು ಆಹ್ವಾನಿಸುವಂಥ ಸಮಯ. ಮೊದಲನೇದಾಗಿ ನಮ್ಮೆಲ್ಲರ ಮೆಚ್ಚಿನ ಜನಪ್ರಿಯ ನಾಯಕರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ತಿಮ್ಮಯ್ಯನವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ.
ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳು ಆದಂಥ ಮೈಸೂರು ಜಿಲ್ಲಾ ಸುಗಮ ಸಂಗೀತ ಪರಿಷತ್ತಿನ ಗೌರವಾನ್ವಿತ ಅಧ್ಯಕ್ಷರು, ಮೊನ್ನೆ ತಾನೆ ನಿನ್ನೆ ತಾನೆ ಮೈಸೂರು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕಾರವನ್ನು ಮೈಸೂರು ಜಿಲ್ಲಾಡಳಿತದಿಂದ ಸ್ವೀಕಾರ ಮಾಡಿಕೊಂಡಂಥ ಡಾಕ್ಟರ್ ನಾಗರಾಜ್ ವಿ ಬೇರೆಯವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ.
ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ.
ಪ್ರಶಸ್ತಿಯನ್ನ ಕೊಡಬೇಕಾದ್ರೆ ನಾವೊಂದು ಆಯ್ಕೆ ಸಮಿತಿ ಮಾಡಿದ್ವಿ. ಡಾಕ್ಟರ್ ರಾಜಣ್ಣ ಅವರಿದ್ರು ಹಾಗೂ ನಾನು ಕೂಡ ಇದ್ದೆ. ನಾವು ಮೂರು ಜನರ ಒಂದು ಸಮಿತಿ ಸೇರಿ ಈ ಒಂದು ಆಯ್ಕೆಯನ್ನ ಮಾಡಿದ್ವಿ. ನಮ್ಮ ನಾಲ್ಕು ಜನ ಪ್ರಶಸ್ತಿ ವಿಜೇತರ ಬಗ್ಗೆ ಸಂಕ್ಷಿಪ್ತವಾಗಿ ಅವರ ಒಂದು ಪರಿಚಯವನ್ನ ಡಾಕ್ಟರ್ ರಾಜಣ್ಣ ಅವರು ಹಾಗೆ ಜಯಪಾಲ್ ಅವರು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಇಲ್ಲಿರುವ ಎಲ್ಲ ಆತ್ಮ ಬಂಧುಗಳಿಗೆ. Doctor C P K, professor C P K ಗೊತ್ತಿಲ್ಲದವರು ಇಲ್ಲಿ ಬಹುಶಃ ಯಾರೂ ಇಲ್ಲ. ಅವರಿಗೆ ಇವತ್ತು ಪುರುಷ ಸಾಹಿತ್ಯ ಸರಸ್ವತಿ ಪ್ರಶಸ್ತಿ. ನಿಮಗೆ ಅಚ್ಚರಿ ಆಗ್ಬೋದು, ಮುನ್ನೂರಕ್ಕೂ ಹೆಚ್ಚು ಕೃತಿಗಳು ಪ್ರಕಟವಾಗಿದ್ದಾವೆ. ದೊಡ್ಡ ಹೆಮ್ಮೆಯ ವಿಚಾರ. ಈಗಾಗಲೇ ಇವತ್ತು ಪುರುಷ ಸಾಹಿತ್ಯ ಸರಸ್ವತಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತೆ. ಒಂದು ಜೋರಾದ ಚಪ್ಪಾಳೆ ಬರೋರು. ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ನಮ್ಮ ಡಾಕ್ಟರ್ ಎ ಡಿ ಶ್ರೀನಿವಾಸನ್, ದೂರದರ್ಶನ ಮತ್ತು ಆಕಾಶವಾಣಿಯ ಗಾಯಕರು. ಮೂವತ್ತು ವರ್ಷದಿಂದ ಉನ್ನತ ಶ್ರೇಣಿಯ ಗಾಯಕರಾಗಿರುವ ಇವರು ದೂರದರ್ಶನ ಮತ್ತು ಆಕಾಶವಾಣಿಯಲ್ಲಿ ಈಗಲೂ ಕೂಡ ನಿರಂತರವಾಗಿ ಆಗಿನಿಂದಲೂ ಈಗಲೂ ಕೂಡ ಹಾಡ್ತಾ ಇದ್ದಾರೆ. ಈಗ ಹಾಲಿ ಮೈಸೂರಿನ ವಿದ್ಯಾವಿಕಾಸ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಂಶೋಧನಾ ವಿಭಾಗದಲ್ಲಿ ಡೈರೆಕ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಭಾವತರಂಗ ಹಾಗೂ ವಿದ್ಯುಲ್ಲಹರಿ ಸಂಗೀತ ತಂಡವನ್ನು ಸ್ಥಾಪಿಸಿ ರಾಜ್ಯಾದ್ಯಂತ ಹಲವಾರು ಸಂಗೀತ ಕಾರ್ಯಕ್ರಮವನ್ನು ನೀಡ್ತಾ ಎಲ್ಲರ ಗೌರವಕ್ಕೆ, ಶ್ಲಾಘನೆಗೆ ಪಾತ್ರರಾಗಿದ್ದಾರೆ ಶ್ರೀಯುತರು. ಅಭಿನಂದನೆಗಳು sir. C P K sir ಅವರಿಗೆ ಅಭಿವಂದನೆಗಳು. ಈಗ ಡಾಕ್ಟರ್ ರಾಜಣ್ಣ ಸರ್.
ಮೈಸೂರು ಜಿಲ್ಲಾ ಸುಗಮ ಸಂಗೀತ ಪರಿಷತ್ತಿನ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ಕೊಳ್ತಾ ಇರ್ತಕ್ಕಂಥ ಮೈಸೂರಿನ ಸಾಹಿತ್ಯಿಕ ಪ್ರತಿಭೆ, ಪ್ರಸ್ತುತ ಮೈಸೂರು ವಿಶ್ವವಿದ್ಯಾನಿಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ, ಜನಪ್ರಿಯ ಕವಿಯತ್ರಿಯಾಗಿ, ಲೇಖಕಿಯಾಗಿ ನಮ್ಮ ನಡುವೆ ಇರುವಂಥ ಪ್ರೊಫೆಸರ್ ಎನ್ ಕೆ ಲೋಲಾಕ್ಷಿ ಮೇಡಮ್ ಅವರು. ಮೈಸೂರು ಜಿಲ್ಲಾ ಸುಗಮ ಸಂಗೀತ ಪರಿಷತ್ತು ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಧನ್ಯತಾ ಭಾವದಿಂದ ಇವತ್ತು ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದೆ. ಧನ್ಯವಾದಗಳು. ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಮತ್ತೋರ್ವ ಸಂಗೀತ ಪ್ರತಿಭೆ ಇಂದುಶೇಖರ್ ಅವರು. ಇಂದುಶೇಖರ್ ಅವರು ವೃತ್ತಿಯಲ್ಲಿ ಉಪ ಅರಣ್ಯ ವಲಯ ಅಧಿಕಾರಿಯಾಗಿ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಸರ್ಕಾರಿ ಸೇವೆಯನ್ನು ಸಲ್ಲಿಸಿದಂತವರು.
ಈಗ ಪ್ರಶಸ್ತಿ ಸ್ವೀಕರಿಸಿದಂಥ ಮಹನೀಯರಿಂದ ಎರಡೆರಡು ಮಾತು ಅಷ್ಟೇ, ಕೇವಲ ಎರಡೆರಡು ಮಾತನ್ನ ಹಂಚ್ಕೊಳ್ಬೇಕು ಅಂತ ಕೇಳ್ಕೊ.
ಪ್ರಶಸ್ತವಾದ ವಿಚಾರ. ನಾನು ಈ ಎರಡೂ ಸಂಸ್ಥೆಗಳಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಕನ್ನಡದ ಏಳಿಗೆ ಇನ್ನೂ ಹೆಚ್ಚಾಗಿ ಸಾಧಿತವಾಗಲಿ. ಕನ್ನಡ ನಾಡು ನುಡಿಗಳ ಒಂದು ಅಭಿಮಾನ ಬೆಳೆಯಲಿ ಎಂಬುದಾಗಿ ಹೇಳೋದಕ್ಕೆ ಬಯಸ್ತೇನೆ. ಕಡೆಯದಾಗಿ ನಮ್ಮ ಆಚಾರ್ಯ ಬಿ ಎಂ ಶ್ರೀಕಂಠಯ್ಯನವರ ಒಂದೇ ಒಂದು ಮಾತನ್ನು ಉದ್ಧರಿಸಿ ನಾನು ಮುಕ್ತಾಯಗೊಳಿಸ್ತೇನೆ. ಕನ್ನಡಿಗರಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ. ಇಂಗ್ಲೀಷ್ ಅಲ್ಲ, ಹಿಂದಿ ಅಲ್ಲ, ಸಂಸ್ಕೃತವಲ್ಲ, ಕನ್ನಡ ಕನ್ನಡ, ಸಿರಿಗನ್ನಡಂ ಗೆಲ್ಗೆ.
ನಿಮ್ಮ ಮಾತೇ ನಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ನಾವೆಲ್ಲ ಪಾವನವಾದ್ವಿ ಅಂತ ಹೇಳ್ತಾ ನಮ್ಮ
ಈ ಎರಡು ಸಂಸ್ಥೆಗಳಿಗೆ ನಾನು ಇವತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಇವತ್ತು ಕನ್ನಡದ ಈ ಪ್ರಶಸ್ತಿಯನ್ನ ನನ್ನ ಗುರುಗಳು ಸಿ ಪಿ ಕೆ ಅವರ ಜೊತೆಯಲ್ಲಿ ಒಟ್ಟಿಗೆ ಕುಳಿತು ಪಡ್ಕೊಳ್ಳುವಂತಹ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಸಾಧಕರು ಮತ್ತು ಸಾಧನೆಯ ಹಿಂದೆ ನಮ್ಗೀಗಾಗ್ಲೇ ನಮ್ಮ ನಾಡಗೀತೆಗೆ ನೂರು ವರ್ಷ ತುಂಬಿದ ಸಂಭ್ರಮದಲ್ಲಿ ಸಾವಿರಾರು ಸ್ವರಗಳ ಗಾಯನವನ್ನ ನಡೆಸಿಕೊಟ್ಟಂತಹ ನಮ್ಮ ನಾಗರಾಜ್ ಬೇರಿ ಅವರಿಗೆ ನಾನು ದೊಡ್ಡ ನಿಮ್ಮ ಚಪ್ಪಳೆಯ ಮೂಲಕ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಕನ್ನಡದಲ್ಲಿ ಬದುಕೋಣ, ಕರ್ನಾಟಕವನ್ನ ಕಟ್ಟೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಇನ್ನೊಂದು ಮಾತು ಕಡೆಯದಾಗಿ ಹೇಳಬೇಕು. ವೈಯಕ್ತಿಕವಾಗಿ ನನಗೆ ಈಗ ಎಂಬತ್ತೇಳು ಜೀವಮಾನ ಪ್ರಶಸ್ತಿ, ಜೀವಮಾನ ಸಾಧನೆಗೆ ಪ್ರಶಸ್ತಿ ಈಗ ಕೊಟ್ಟಿರ್ತಕ್ಕದ್ದು ಬಹಳ ಔಚಿತ್ಯಪೂರ್ಣವಾಗಿದೆ, ಅರ್ಥಪೂರ್ಣವಾಗಿದೆ. ಇನ್ನು ಯಾವಾಗ ನಾನು ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಪಡೆಯೋದು? ಈ ಎಂಬತ್ತೇಳರಲ್ಲಿ ನಾನು ಪಡೀತಾ ಇದ್ದೇನೆ. ಧನ್ಯವಾದಗಳು. ನಾನು ಎಲ್ಲರಿಗೂ ಕೃತಜ್ಞ.
ಇದು ಖಂಡಿತವಾಗ್ಲೂ ನೆನಸ ಅಥವಾ ಕನಸ ಅನ್ನೋದು ನನಗೆ ಈಗಲೂ ಕೂಡ ಗೊತ್ತಾಗ್ತಿಲ್ಲ. ಈ ಎಲ್ಲದಕ್ಕೂ ಮೂಲ ಕಾರಣ ನಮ್ಮ ನಾಗರಾಜ್ ಬೇರಿ ಸರ್. ನಾನು ಇದನ್ನು ತುಂಬ ವೇದಿಕೆಯಲ್ಲಿ ಹಂಚ್ಕೊಂಡಿದ್ದೀನಿ. ಅವರು ಏನೇ ಮಾಡಿದ್ರು ಕೂಡ ಪರ್ಫೆಕ್ಷನ್. ಆಮೇಲೆ ಯಾರಿಗೆ ಏನು ಸೇರಬೇಕೋ ಅದು ಸೇರಲೇಬೇಕು. ಅದಕ್ಕೆ ಏನೇ ಕಷ್ಟ ಆದರೂ ಕೂಡ ನಾನು ಲೆಕ್ಕ ಮಾಡಲ್ಲ ಅಂತ ಅವರು ಅವಾಗವಾಗ ಹೇಳ್ತಾ ಇರ್ತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಇವೆಲ್ಲನೂ ಕೂಡ ನಾವು ಈ ನವೆಂಬರ್ ತಿಂಗಳಲ್ಲಿ ಮಾತ್ರ ಅಲ್ಲ, ಎಂದೆಂದಿಗೂ ನಾವು ಕನ್ನಡಿಗರೇ, ಕನ್ನಡಕ್ಕಾಗಿ ನಾವು ಬದುಕಬೇಕು. ಕನ್ನಡವನ್ನು ಬೆಳೆಸೋದಲ್ಲ, ಕನ್ನಡಕ್ಕಾಗಿ ನಾವು ಉಳಿಬೇಕು. ಎಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ಶುಭ.
ಹಿರಿಯ ವಾದಕರಾದಂಥ ಇಂದುಶೇಖರ್ ಅವರು ಎರಡು ಮಾತು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಕಲೆಗಾಗಿ ಕಲೆ ಉಳಿಬೇಕು, ಕಲೆ ಬೆಳಿಬೇಕು. ಇನ್ನು ಎಲ್ಲೇ ಸನ್ಮಾನ, ಯಾರೇ ಸನ್ಮಾನ ಮಾಡಿದ್ರು ಕಲಾವಿದರು ಅವರು ಬದುಕಿರುವಾಗಲೇ ಅವ್ರಿಗೆ ಸನ್ಮಾನ ಮಾಡಬೇಕು. ಯಾಕೆಂದರೆ ಅವರು ಹೋದ್ಮೇಲೆ ಏನು ಪ್ರಯೋಜನ ಆಗಲ್ಲ. ಒಬ್ಬ ತಾಳ ನುಡ್ಸೋನು ಒಬ್ಬ ಕಲಾವಿದನೇ. ಅದಕ್ಕೆ ದಯಮಾಡಿ ಯಾರೇ ಸಂಘ ಸಂಸ್ಥೆಗಳು ಅವರಿಗೆ ಸನ್ಮಾನ ಮಾಡಬೇಕಾದ್ರೂ ಅವ್ರು ಇರೋವಾಗಲೇ ಅವ್ರಿಗೊಂದು ಸನ್ಮಾನ ಮಾಡಿದ್ರೆ ಅವರು ನಾನು ಏನೋ ಒಂದು ಸಾಧನೆ ಮಾಡಿದ್ದೀನಿ ಅಂತ ಒಂದು ತೃಪ್ತಿ ಇರುತ್ತೆ. ದಯಮಾಡಿ ಹಾಗೆ ಮಾಡಬೇಕು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಿ ಬಂದು ಈ ಒಂದು ಪ್ರಶಸ್ತಿ ಸ್ವೀಕರಿಸೋಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಏನಾದರೂ ನಾವು ಕನ್ನಡವನ್ನು ಇಷ್ಟರ ಮಟ್ಟಿಗೆ ತಂದಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕನ್ನಡದಲ್ಲಿ ಹೋರಾಟ ಮಾಡಿದ ವಾಟಾಳ್ ನಾಗರಾಜ್ ಇರ್ಬೋದು, ಇವರೆಲ್ಲರೂ ಕೂಡ ನಾವು ಸ್ಮರಿಸ್ಬೇಕು. ಅವರ ಹೋರಾಟ ಭಾಳ ಇದೆ. ಹಾಗಾಗಿ ಇವತ್ತು ಈ ನಾಡನ್ನು ನುಡಿಗೆ ನಾಡಿಗೆ ಶ್ರಮಿಸಿರ್ತಕ್ಕಂಥ ಕುವೆಂಪು ಅವರು, ದೇಜಗೌಡರವರು, ನಮ್ಮ ಮುಂದೆ ಇರತಕ್ಕಂಥ ಶ್ರೇಷ್ಠ ಗುರುಗಳಾದ ಸಿ ಪಿ ಕೆ ಅವರು, ಇವರನ್ನೆಲ್ಲ ಸ್ಮರಿಸ್ಕೊಂಡು ನಾವು ಕನ್ನಡವನ್ನು ಉಳಿಸೋಣ, ಕನ್ನಡ ಬೆಳೆಸೋಣ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತೇಳಿ ನನ್ನ ಮಾತು ಮುಗಿಸಿ ನಿಮಗೆಲ್ಲ.
ನಮಗೆ ನಾಗರಾಜ್ ಬೈರಿಯವರು ಎಷ್ಟು ಮುಖ್ಯ ಅಂದರೆ ಅದೊಂದು ಹೆಸರಲ್ಲ, ಅದು ಸಂಸ್ಕೃತಿ. ಅದು ಸಂಸ್ಕೃತಿ. ಸಂಸ್ಕೃತಿ ಅಂದರೆ ಬೇರೆ ಏನೂ ಅಲ್ಲ, ಜನ ಸಮುದಾಯದ ಮನಸ್ಸನ್ನು ಪೋಣಿಸುವಂಥ ಒಂದು ದಾರ. ಪ್ರತಿ ದಾರದ ಎಳೆಯಲ್ಲಿ ಕಾರುಣ್ಯ ಇದೆ, ಪ್ರೀತಿ ಇದೆ, ಉಸಿರಿ ಇದೆ, ಭಾವ ಇದೆ. ಭಾವದ ಕಡಲು ನಾವಾಗಬೇಕಾಗಿದೆ. ಇದು ಕನ್ನಡ ತಾಯಿಯ ನೆಲ. ಇದು ತಾಯಿ ಅಂದ್ರೆ ಏನು? ಅಂತಃಕರಣ. ಕನ್ನಡ ಅಂದರೆ ಆಳುವವರನ್ನು ಕೂಡ ಅರಗಿಸಿಕೊಳ್ಳುವ ಸಾಮರ್ಥ್ಯ ಜಗತ್ತಿನ ಭಾಷೆಗಿದ್ರೆ ಅದು ಕನ್ನಡಕ್ಕೆ ಮಾತ್ರ ಸಾಧ್ಯ. ಇದನ್ನು ನಾವು ಅರ್ಥೈಸ್ಕೊಳ್ಬೇಕಾಗಿದೆ.
ದೇವರು ಸಾಹೇಬರು ಮಾತು ಅಂದ್ರೆ ಅದು ಮಾತಲ್ಲ, ಅದು ಹಾಡು ಅಂತ ನಾನು ಯಾವಾಗಲೂ ಹೇಳ್ತೀನಿ. ಆ ರೀತಿ ರವಿಕುಮಾರ್ ಅವರು ಇದೇ ಮೊದಲನೇ ಬಾರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು, ಎರಡು ಮಾತನ್ನು ಹಂಚ್ಕೊಳ್ಬೇಕು ಅಂತ ಕೇಳ್ಕೊತೀನಿ.
ಅದರಲ್ಲೂ ಕೂಡ ನಾಗರಾಜ್ ಬೈರಿ ಅವರು ಭಾಳ ನಿಧಾನ ಆದರೂ ಕೂಡ ನಿನ್ನೆಯಷ್ಟೇ ಅವರಿಗೆ ಮೈಸೂರು ಜಿಲ್ಲೆಯಿಂದ ಒಂದು ಪುರಸ್ಕಾರ ಕೂಡ ಆಗಿದೆ. ಅದಕ್ಕಾಗಿ ನಾನು ಎಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ ಬಯಸ್ತೇನೆ. ಈ ಒಂದು ಕನ್ನಡದ ಕೆಲಸವನ್ನ, ಕನ್ನಡದ ಕೃಷಿಯ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಬಹಳಷ್ಟು ಮಂದಿ ವೇದಿಕೆಯಲ್ಲಿ ಮತ್ತೆ ವೇದಿಕೆ ಮುಂಭಾಗ ತಾವಿದ್ದೀರಿ.
ಇವತ್ತು ಶ್ರೇಷ್ಠ ಸಾಹಿತಿಗಳು, ಕವಿಗಳು, ಹಿರಿಯರು ಆದಂಥ ಡಾಕ್ಟರ್ ಸಿ ಪಿ ಕೆ ಅವರನ್ನು ಸೇರಿ ಸೇರಿದಂತೆ ಹಲವರನ್ನ ತಾವು ಗೌರವ ಮಾಡುವ ಮೂಲಕ ಕನ್ನಡದ ಪ್ರತಿಭೆಯನ್ನ, ಕನ್ನಡದ ಹಿರಿಮೆಯನ್ನ ಆ, ಈ ಈ ನಾಡಿಗೆ ನೀವು ಪ್ರಸಾರಿಸಿದ್ದೀರಿ. ಅದಕ್ಕಾಗಿ ತಾವು ಎಲ್ಲರ ಪರವಾಗಿ ಈ ಕನ್ನಡದ ಆ, ದಿವಸದಂದು, ಕನ್ನಡದ ಮಾಸದಂದು ತಾವು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದೀರಿ. ಅದಕ್ಕಾಗಿ ಎಲ್ಲ ಕನ್ನಡಿಗರ ಪರವಾಗಿ ನಿಮ್ಮ ಎರಡೂ ಸಂಸ್ಥೆಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ ಬಯಸ್ತೇನೆ. ಸ್ನೇಹಿತರು, ವಿಷಾದ ಅಂದರೆ ಡಾಕ್ಟರ್ ತೆಮ್ಮಯ್ಯನವರೇ, ಆ, ಕನ್ನಡದ ಉಳಿಸುವ ನಿಟ್ಟಿನಲ್ಲಿ ಕನ್ನಡಕ್ಕೆ ಕಾವಲು ಸಮಿತಿಯನ್ನು ನೇಮಕ ಮಾಡುವಂಥ ದುರ್ದೈವ ಈ ರಾಜ್ಯಕ್ಕೆ ಬಂದಿದೆ. ಅದು ಆ, ಬಹಳ ದುರದೃಷ್ಟವಶಾತ್. ಕನ್ನಡವನ್ನ ಕಟ್ಟಿ ಬೆಳೆಸುವ, ಕನ್ನಡ ನಾಡನ್ನ, ಇಲ್ಲಿಯ ಜಲ, ನೆಲ, ಭಾಷೆಯನ್ನ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಆ ನಿಟ್ಟಿನಲ್ಲಿ ಕೈಗೊಂಡ್ರೆ ಆ, ಸರ್ಕಾರ ಅದನ್ನ ಆ, ಪೋಷಿಸುವ ನಿಟ್ಟಿನಲ್ಲಿ, ರಕ್ಷಿಸುವ ನಿಟ್ಟಿನಲ್ಲಿ ಬಹಳಷ್ಟು ಯೋಜನೆಗಳನ್ನ ಮಾಡುವಂತ ಅವಶ್ಯಕತೆ ಇವತ್ತು ಇದೆ. ಇವತ್ತು.
ಕಾರ್ಪೊರೇಷನ್ ಮಂಜು ಅವರು, ಪರಿಷತ್ ಅಧ್ಯಕ್ಷರಾದಂಥ ಮಲ್ಲಿಕೆರೆ ಗೋಪಾಲ್ ಸಾಹೇಬರು ಒಂದೆರಡು ಮಾತು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ಈಗ ನಾಗರಾಜ್ ಬೈರಿ ಅವರು ಇಂಜಿನಿಯರ್, ಈಗ ಶಂಕರ್ ದೇವನೂರವರು ಇಂಜಿನಿಯರ್. ನೋಡಿ ಹೇಗೆ ಸಾಹಿತ್ಯೇತರರು ಈ ಕನ್ನಡ ನುಡಿಗೆ ನಾಡಿಗೆ ಏನು ಸೇವೆ ಮಾಡ್ತಿದ್ದಾರೆ ಅಂದರೆ, ಇವರು ಇಬ್ಬರು ಇಬ್ಬರು ಇಂಜಿನಿಯರ್ ಇದ್ದಾರೆ. ಆಂಗ್ಲ ಭಾಷೆ ಪಿಳಿ ಪಿಳಿ ಅಂತ ಕಣ್ಣು ಬಿಡುವ ಮುಂಚೆನೆ ಹತ್ತಾರು ಮಹಾಕಾವ್ಯಗಳು ನಮ್ಮ ನಾಡಿನಲ್ಲಿ ಆಗಿದ್ವು. ಈ ರಾ ಕೆಲವು ಸಾರಿ ಆತಂಕ ಆಗುತ್ತೆ, ನಮ್ಮ ಮಕ್ಕಳು ಎಲ್ಲಿ ಕನ್ನಡವನ್ನೇ ಕೈ ಬಿಡ್ತಾರೋ ಅಂತ ಹೇಳ್ಬಿಟ್ಟು. ಪೋಷಕರದ್ದು ಹಾಗೆ ಆಗಿದೆ ನಮ್ಮ ಕಥೆನೂ. ಹಾಗಾಗಿ ಮಕ್ಕಳಲ್ಲಿ ನಾವು ಈ ಪ್ರೀತಿಯನ್ನು ಬೆಳೆಸುವ ಕೆಲಸವನ್ನು ಮಾಡೋಣ ಅಂತೇಳಿ ಬಹಳ ಮುಖ್ಯವಾಗಿ ಗೆಳೆಯ ಬೈರಿ ಅವರು ಒಂದು ರೀತಿ ವರ ಮೈಸೂರಿಗೆ. ಇಂಥವರೆಲ್ಲ ತುಂಬ ಜನ ಬಂದಿದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತಿನ ಐವತ್ತು ಭಾಗ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಇದೆಲ್ಲ ನಾವು ಮಾಡಬೇಕಾದ್ದು, ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತೇನೆ.
ಬಾ ಮೆಲ್ಲಗೆ ನನ್ನೆದೆಯ ವಾಸಿಗೆ, ನನ್ನೆದೆಯ ವಾಸಿಗೆ.
ಇಳಿಗಿಳಿದಿದೆ ಬೆಳುದಿಂಗಳು ನನ್ನೊಲುಮೆಯ ಕರೆಗೆ.